ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆ ಅಂಗವಾಗಿ ಉಡುಪಿ ಜಿಲ್ಲಾಡಳಿತ ಸೇರಿದಂತೆ ವಿವಿಧ ಸಂಘಟನೆಗಳ ಸಹಯೋಗದಲ್ಲಿ ಕುಂದಾಪುರ ತಾಲೂಕಿನ ಹಟ್ಟಿಯಂಗಡಿಯ ನಮ್ಮ ಭೂಮಿ ಸಂಸ್ಥೆ ಆವರಣದಲ್ಲಿಂದು ಔಷಧೀಯ ಗಿಡಗಳನ್ನು ನೆಡುವ ಮೂಲಕ ಹಸಿರು ಯೋಗ ಕಾರ್ಯಕ್ರಮಕ್ಕೆ ಚಾಲನೆ ನೀಡಲಾಯಿತು. ಈ ವೇಳೆ ಆಯುಷ್ ಆಸ್ಪತ್ರೆಯ ವೈದ್ಯರಾದ ಡಾ ಕಿರಣ್ ಕಾಂಚನ್, ಡಾ ಕೆ ಶಿಲ್ಪಾ, ಉಡುಪಿ ತಪೋವನದ ವೈದ್ಯೆ ವಾಣಿಶ್ರೀ ಐತಾಳ್ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು. ಪರಿಸರ ನೈರ್ಮಲ್ಯದ ಬಗ್ಗೆ ಅರಿವು, ಯೋಗ, ಪ್ರಾಣಾಯಾಮ, ವೈದ್ಯಕೀಯ ಸಲಹೆ ಮುಂತಾದ ಚಟುವಟಿಕೆಗಳು ಜರುಗಿದವು.
And 3, very good. And 3, very good. ಕೈಗಳನ್ನು ಉಲ್ಟಾ ತಿರುಗಿಸಿ, ಹಿಂದಕ್ಕೆ, ಎಡಗೈ ಹಿಂದಕ್ಕೆ.
ದೂರದರ್ಶನದೊಂದಿಗೆ ವಿದ್ಯಾರ್ಥಿನಿ ಅರ್ಪಿತಾ ಭಟ್ ವಿದ್ಯಾಭ್ಯಾಸದಲ್ಲಿ ಉತ್ತಮ ಸಾಧನೆ ಮಾಡಲು ಯೋಗಾಭ್ಯಾಸ ಪೂರಕವಾಗಿದೆ ಎಂಬ ಮಾಹಿತಿ ದೊರೆಯಿತು ಎಂದರು.
ಹಲವಾರುಗಳು ಮಾಡಿಸಿದ್ರು. ಆದರೆ ನಮಗಿದು ಎಜುಕೇಷನ್ಗೂ ಇಂಪಾರ್ಟೆಂಟ್ ಆಗುತ್ತೆ. ಬಟ್ ನಾವು ಮಾನಸಿಕವಾಗಿ ಕುಗ್ಗಿ ಹೋದರೆ ಯೋಗ ಮಾಡೋದ್ರಿಂದ ನಮಗೆ ಒಳ್ಳೆಯ ದೃಢತೆ ಸಿಗುತ್ತೆ, ನಮ್ಮ ಮನಸ್ಸು ಕೂಡ ಕಾನ್ಸಂಟ್ರೇಷನ್ ಮಾಡುತ್ತೆ. ಇದರಿಂದ ನಮಗೆ ಇವತ್ತು ಪ್ರೋಗ್ರಾಮ್ ಮಾಡೋದ್ರಿಂದ ಒಳ್ಳೆಯ ಮಾಹಿತಿ ಸಿಕ್ಕಿತ್ತು.
ಡಾಕ್ಟರ್ ಕಿರಣ್ ಕಾಂಚನ್, ಹಸಿರು ಯೋಗ ಪರಿಕಲ್ಪನೆಯಲ್ಲಿ ಔಷಧೀಯ ಸಸಿಗಳನ್ನು ವಿತರಿಸಲಾಗಿದ್ದು, ಮಕ್ಕಳಿಗೆ ಅಗತ್ಯ ಅರಿವು ನೀಡಲಾಗಿದೆ. ಯೋಗ ಮತ್ತು ಪ್ರಾಣಾಯಾಮದ ಮಹತ್ವವನ್ನು ತಿಳಿಸಿಕೊಡಲಾಗಿದೆ ಎಂದರು.
ಆರೋಗ್ಯದ ಬಗ್ಗೆ ಅವರ ಕೆಲಸದ ಒತ್ತಡಗಳಿರ್ಬೋದು, ಹಾಗೆ ಕಲಿಕೆ ಒತ್ತಡಗಳನ್ನು ಹೇಗೆ ಸುಧಾರಿಸಿಕೊಂಡು ಅತ್ಯುತ್ತಮವಾದ ಜೀವನನ ನಡೆಸ್ಬೋದು ಅಂತ ಹೇಳಿ ಮಾಹಿತಿಯನ್ನು ನೀಡಿರುತ್ತೆ.
ಡಾಕ್ಟರ್ ಕೆ ಶಿಲ್ಪಾ, ವಿದ್ಯಾಭ್ಯಾಸ ಹಾಗೂ ದೈನಂದಿನ ದಿನಚರಿಯಲ್ಲಿ ಯೋಗದ ಮಹತ್ವ ಕುರಿತು ಮಕ್ಕಳಿಗೆ ಮನವರಿಕೆ ಮಾಡಿಕೊಡುವ ಮೂಲಕ ಪರಿಸರ ಸಂರಕ್ಷಣೆಯ ಬಗ್ಗೆ ಜಾಗೃತಿ ಮೂಡಿಸಲಾಗಿದೆ ಎಂದು ತಿಳಿಸಿದರು.
ಹರಿತ ಯೋಗ ಅಥವಾ ಹಸಿರು ಯೋಗ ಎನ್ನುವ ಕಾರ್ಯಕ್ರಮದ ಮೂಲಕ ಈ ಪರಿಕಲ್ಪನೆಯನ್ನ ಸಾಕಾರಗೊಳಿಸ್ತಾ ನಾವಿವತ್ತು ಇಲ್ಲಿ ಯೋಗ, ಪ್ರಾಣಾಯಾಮ, ಧ್ಯಾನದಂತಹ ಚಟುವಟಿಕೆಗಳನ್ನ ಇಲ್ಲಿರುವ ಮಕ್ಕಳಿಗೆ ಮನದಟ್ಟು ಮಾಡಿಕೊಳ್ತಾ ಇದ್ದೇವೆ. ಹಾಗೆ ಮಕ್ಕಳು ಇದನ್ನ ಹೇಗೆ ಅವರ ದೈನಂದಿನ ಚಟುವಟಿಕೆಗಳಲ್ಲಿ, ಅವರ ದಿನನಿತ್ಯದ ಕಾರ್ಯಕ್ರಮಗಳಲ್ಲಿ ಏಕಾಗ್ರತೆಯಿಂದ ಅವರು ನಿರಾಳವಾಗಿ ನಡೆಸಬಹುದು ಎನ್ನುವುದರ ಮಹತ್ವವನ್ನು ಕೂಡ ತಿಳಿಸ್ಕೊಡ್ತಾ ಇದ್ದೇವೆ.
ವೈದ್ಯೆ ವಾಣಿಶ್ರೀ ಐತಾಳ್, ವಿದ್ಯಾಭ್ಯಾಸದಲ್ಲಿ ಪ್ರಗತಿ ಹೊಂದಲು ಯೋಗಾಭ್ಯಾಸ ಹೇಗೆ ಸಹಕಾರಿಯಾಗಲಿದೆ ಹಾಗೂ ಉತ್ತಮ ಆರೋಗ್ಯ ಹೊಂದಲು ಪ್ರಾಣಾಯಾಮ ಎಷ್ಟು ಮಹತ್ವದ್ದಾಗಿದೆ ಎಂಬ ಮನದಟ್ಟನ್ನು ಮಕ್ಕಳಿಗೆ ಮಾಡಿಕೊಡಲಾಯಿತು ಎಂದು ಮಾಹಿತಿ ನೀಡಿದರು.
ಪರಿಚಯ ಹಾಗೂ ಯೋಗ ಮತ್ತು ಪ್ರಾಣಾಯಾಮದಿಂದ ಆಗುವಂತಹ ಎಲ್ಲ ಪ್ರಯೋಜನಗಳನ್ನು ನಾವು ಮಕ್ಕಳಿಗೆ ಇಲ್ಲಿ ಹೇಳಿಕೊಟ್ಟಿದ್ದೇವೆ. ಅದಲ್ಲದೆ ಆರೋಗ್ಯದ ಮಾಹಿತಿ, ದಿನಚರ್ಯದ ಬಗ್ಗೆ ಮಾಹಿತಿಯನ್ನು ಕೊಟ್ಟಿದ್ದೇವೆ.